ಮಾಧ್ಯಮದವರು ಸಾವಿರಾರು ಜನ ನಮ್ಮ ರಾಜ್ಯಾದ್ಯಂತ ನೋಡ್ತಾ ಇದ್ದಾರೆ, ಯೂಟ್ಯೂಬ್ ಅಲ್ಲಿ ಹಾಕ್ತಾರೆ, ಫೇಸ್ಬುಕ್ ಅಲ್ಲಿ ಹಾಕ್ತಾರೆ, ಅದನ್ನೇ ವರದಿ ಮಾಡ್ತಾರೆ. ಈಗ ನಾವು ಲೋಕಾಯುಕ್ತ ವಿಚಾರವಾಗಿ ಮೂರು ವಿಚಾರಗಳನ್ನ ಇಟ್ಕೊಂಡು ಇವತ್ತು ವಿಧಾನಸೌಧ ಹೊರಡ್ತಾ ಇದ್ದೀವಿ. ಮೊದಲನೇದಾಗಿ ಈ ಬಿ ಎಸ್ ಪಾಟೀಲ್ ಅನ್ನುವಂತ ಏನು ಅಧ್ಯಕ್ಷ ಲೋಕಾಯುಕ್ತರಿದ್ದಾರೆ, ಅವರ ಮೇಲೇನೆ ದೂರಿದೆ. ಅವರ ಹೆಂಡತಿ ಆದಂತವರು ನನ್ನ ಗಂಡ ಲೋಕಾಯುಕ್ತದಲ್ಲಿದ್ದಾರೆ, ಹಾಗಾಗಿ ನಿಮ್ಮ ಪರವಾಗಿ ತೀರ್ಪು ಬರುವ ಹಾಗೆ ನಾವೇನೋ ವ್ಯವಸ್ಥೆ ಮಾಡ್ತೀವಿ ಅಂತೇಳಿ ಕೋಡೆ ವಂಶಸ್ಥರಿಂದ ದುಡ್ಡು ತಗೊಂಡು ಆ ಕೇಸನ್ನು ಅವ್ರಿಗೂ ಹಳ್ಳ ಇಸ್ಬಿಟ್ರು ಅಂತೇಳಿ ಅವರು ಕೋಡೆ ವಂಶಸ್ಥರು ಒಂದು ಪತ್ರಿಕಾ ಗೋಷ್ಠಿ ಮಾಡಿ ಇವತ್ತು ಕೋರ್ಟ್ ಅಲ್ಲಿ ಕೇಸ್ ನಡೀತಾ ಇದೆ. ಅಂತಹ ಕಳಂಕ ಹೊತ್ತಿರುವಂತಹ ವ್ಯಕ್ತಿ ಇವತ್ತು ನಮ್ಮ ಏನಪ್ಪ ನಮಸ್ಕಾರ ಮಾಡೋಣ, ನಮಸ್ಕಾರ ನಮಸ್ಕಾರ. ಅವರು ಬಿ ಎಸ್ ಪಾಟೀಲ್ ಅವರು ರಾಜೀನಾಮೆ ಕೊಟ್ಟು ತೊಲಗಬೇಕು ಬೇಡ. ಇಷ್ಟು ಹಗರಣ ಆಗಿದೆ, ಇಲ್ಲಿ ತನಕ ಒಂದು ಪತ್ರಿಕಾ ಹೇಳಿಕೆ ಇಲ್ಲ, ಒಂದು ಪತ್ರಿಕಾ ಗೋಷ್ಠಿ ಇಲ್ಲ. ನಾವು ಲೋಕಾಯುಕ್ತವನ್ನ ಶುದ್ಧ ಮಾಡ್ತೀವಿ, ಜನರ ನಂಬಿಕೆ ವಿಶ್ವಾಸನ ಉಳಿಸ್ಕೊಳ್ತೀವಿ, ನನ್ನನ್ನ ನಂಬಿ ನಮ್ಮನ್ನ ನಂಬಿ ಅಂತ ಆ ವ್ಯಕ್ತಿ ಬಾಯಿಂದ ಮಾತು ಬಂದಿಲ್ಲ. ಬಂದಿದ್ಯಾ? ಇವತ್ತು ಅಂತ ವ್ಯಕ್ತಿ ಇರಬೇಕು, ತೊಲಗಬೇಕು, ತೊಲಗಬೇಕು. ಎರಡನೇದಾಗಿ ಆ ತಿಮ್ಮಾಪುರ, ತಿಮ್ಮಾಪುರ ಅನ್ನುವಂತಹ ಕಳಂಕಿತ ವ್ಯಕ್ತಿ ಎಕ್ಸೈಸ್ ಮಿನಿಸ್ಟ್ರು. ಏನ್ ಮಿನಿಸ್ಟ್ರು? ಹೆಂಡ ಕುಡ್ಸೋ ಮಿನಿಸ್ಟ್ರು. ಏನ್ ಮಿನಿಸ್ಟ್ರು? ಹೆಂಡ ಕುಡ್ಸೋ ಮಿನಿಸ್ಟ್ರು. ಮಾಡಬಾರದು ಅಲ್ಕಾ ಕೆಲಸ ಮಾಡಿರೋದ್ರ ಬಗ್ಗೆ ಪತ್ರಿಕೆಗಳಲ್ಲಿ ವರದಿ ಆಗ್ತಾ ಇದೆ. ಈ ಮನುಷ್ಯ ರಾಜೀನಾಮೆ ಕೊಡ್ಬೇಕೋ ಕೊಡಬಾರ್ದು? ಅವನು ಕೊಡ್ಲಿಲ್ಲ ಅಂದ್ರೆ ಸಿದ್ದರಾಮಯ್ಯ ಆತನನ್ನ ವಜಾ ಮಾಡ್ಬೇಕೋ ಬಿಡ್ಬೇಕು ಅಲ್ವಾ? ಅದು ನಮ್ಮ ಎರಡನೇ ಬೇಡಿಕೆ. ಇನ್ನು ಮೇಲಿನಿಂದ ಬಹುಶಃ ಸಿಎಂ ಕಚೇರಿಯಿಂದ ಹಿಡ್ಕೊಂಡು ಲೋಕಾಯುಕ್ತದ ಮುಖ್ಯ ಕಚೇರಿಯಿಂದ ಹಿಡ್ಕೊಂಡು ಕೆಳಗಿನ ತನಕನು ಕೆಳಗಿನ ತನಕ ಲೋಕಾಯುಕ್ತ ಏನೇನೋ ಹೆಂಗೆಂಗೋ ಅದೇನೋ ಡೇಟ್ ಮೇಲೆ ಗುಡ್ ಡೇಟ್ ಅಂದಂಗೆ ಅವರ ಹತೋಟಿ ತಪ್ಪಿ ಇವತ್ತು ಅವನು ನಿಂಗಪ್ಪಂದು ಶ್ರೀನಾಥ್ ಜೋಶಿದು ಹಗರಣ, ಲೋಕಾಯುಕ್ತದ ಹಗರಣ ಹೊರಗೆ ಬಂದ್ಬಿಟ್ಟಿದೆ. ಬಂದ್ಬಿಟ್ಟಿದೆಯಲ್ಲ, ಬಂದ್ಬಿಟ್ಟಿದೆ. ಈಗ ಏನ್ ಮಾಡ್ಬೇಕು? ಮುಚ್ಚಾಕ್ಬೇಕು. ಏನ್ ಮಾಡ್ಬೇಕು? ಮುಚ್ಚಾಕ್ಬೇಕು. ಅದಕ್ಕೆ ಇಲ್ಲಿಂದ ಲೋಕಾಯುಕ್ತದಿಂದ ಹಿಡ್ಕೊಂಡು ಅಲ್ಲಿ ತನಕ ಸಿಎಂಒ ತನಕ ನಡೀತಾ ಇದೆ. ಯಾಕಂದ್ರೆ ಸಿಎಂಒ ಕಚೇರಿಯಲ್ಲಿರೋ ಭ್ರಷ್ಟರು ಕೂಡ ಇದೇ ಕೆಲಸ, ಅಲ್ಕಾ ಕೆಲಸ ಅಲ್ಲಿ ಲೋಕಾಯುಕ್ತದ ಅಧಿಕಾರಿಗಳ ಜೊತೆ ಸೇರಿ ಮಾಡ್ತಾ ಇದ್ರು ಅಂತ. ಹಾಗಾಗಿ ಇವತ್ತೇನಾಗಬೇಕು? ಹೈಕೋರ್ಟ್ ಮಾನಿಟರ್ಡ್, ನಮ್ಮ ಕರ್ನಾಟಕದ ಉಚ್ಚ ನ್ಯಾಯಾಲಯದ ಹಾಲಿ ನ್ಯಾಯಮೂರ್ತಿಯ ನಿಗಾದಲ್ಲಿ ಸಿಬಿಐ ತನಿಖೆ ಆಗಬೇಕು. ಮೂರೇ ಇವತ್ತು ನಾವು ತುಂಬಾ ಸಿಂಪಲ್ ನಾವು ಮಾಡಿರುವಂತ ಕೆಲವು ಕರಪತ್ರಗಳಲ್ಲೆಲ್ಲ ಇಷ್ಟೇ ನಾವು ಹೇಳ್ತಿರೋದು ಮೂರೇ. ಹಾಲಿ ಅಧ್ಯಕ್ಷ ಭ್ರಷ್ಟ ಕಳಂಕಿತ ಲೋಕಾಯುಕ್ತ ಬಿ ಎಸ್ ಪಾಟೀಲ್ ತೊಲಗಬೇಕು, ರಾಜೀನಾಮೆ ಕೊಡಬೇಕು. ಭ್ರಷ್ಟ ಕಳಂಕಿತ ಆರೋಪಿತ ಅಬಕಾರಿ ಸಚಿವ ತಿಮ್ಮಾಪುರ
ರಾಜೀನಾಮೆ ಕೊಡಬೇಕು, ವಜಾ ಆಗಬೇಕು, ಇಲ್ಲ
ರಾಜೀನಾಮೆ ಕೊಡಬೇಕು. ಹೈಕೋರ್ಟ್ ಮಾನಿಟರ್ಡ್ ಸಿಬಿಐ ತನಿಖೆ
ಆಗ್ಲೇಬೇಕು, ಆಗ್ಲೇಬೇಕು,
ಆಗಲೇಬೇಕು, ಆಗಲೇಬೇಕು. ಇವತ್ತು.